Gadag ತಾಲೂಕಿನಾದ್ಯಂತ ಇರುವ 138 ಪ್ರೌಢಶಾಲೆಯ 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳಿಗೆ H.K Patil ಪ್ರತಿಷ್ಠಾನ ಮತ್ತು ಜಿ-ಎನ್.ಟಿ.ಟಿ.ಎಫ್ ಸಂಯುಕ್ತ ಆಶ್ರಯದಲ್ಲಿ ಗಣಿತ ವಿಷಯದ ಕುರಿತು ಜನವರಿ 10ರಂದು ರಸಪ್ರಶ್ನೆ ಕಾರ್ಯಕ್ರಮ ಶಾಲಾ ಹಂತದಲ್ಲಿ ನಡೆಯಲಿದ್ದು, ಸೆಮಿಫೈನಲ್ ಹಾಗೂ ಫೈನಲ್ ಕ್ರಮವಾಗಿ 17 ಮತ್ತು 24ರಂದು ಜಿ-ಎನ್.ಟಿ.ಟಿ.ಎಫ್ ಕಾಲೇಜಿನಲ್ಲಿ ನಡೆಯಲಿವೆ. ವಿಜೇತ ವಿದ್ಯಾರ್ಥಿಗಳಿಗೆ ಕ್ರಮವಾಗಿ 5,000 ರೂಪಾಯಿಗಳು, 3,000 ರೂಪಾಯಿಗಳು ಹಾಗೂ 2,000 ರೂಪಾಯಿಗಳು ನಗದು ಬಹುಮಾನದೊಂದಿಗೆ ಪ್ರಮಾಣ ಪತ್ರ ವಿತರಿಸಲಾಗುವುದು ಅಂತ ಆದರ್ಶ ಶಿಕ್ಷಣ ಸಂಸ್ಥೆಯ ಚೇರ್ಮನ್ ಆನಂದ್ ಪೋತ್ನೀಸ್ ಹೇಳಿದರು. ಅವರು ನಗರದ ಜಿ-ಎನ್.ಟಿ.ಟಿ.ಎಫ್ ಕಾಲೇಜಿನಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಈ ವೇಳೆ ಜಿಲ್ಲಾ ಯುವ ಕಾಂಗ್ರೆಸ್ ಘಟಕದ ಅಧ್ಯಕ್ಷ K. H. Patil ಉಪಸ್ಥಿತರಿದ್ದರು.
ಎಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇದು ಮುಖ್ಯವಾಗಿ H.K. Patil ಪ್ರತಿಷ್ಠಾನ ಮತ್ತು ಜಿ-ಎನ್.ಟಿ.ಟಿ.ಎಫ್ Gadag ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಕೆಲವೊಂದಿಷ್ಟು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ. ಮೂಲತಃ H.K. Patil ಪ್ರತಿಷ್ಠಾನ ಸುಮಾರು ಒಂದು ವರ್ಷ ಆಯಿತು ಅದನ್ನು ಪ್ರಾರಂಭಿಸಿ. H.K. ಪಾಟೀಲರ ಅಭಿಮಾನಿಗಳು ಕೂಡಿಕೊಂಡು ಈ ಪ್ರತಿಷ್ಠಾನವನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಉದ್ದೇಶ ಒಳ್ಳೆಯ ವಿಧಾಯಕ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ತಿಳ್ಕೊಂಡು ಈ ದಿಶೆಯಲ್ಲಿ ಈಗಾಗಲೇ ಬಿಂಕದಕಟ್ಟಿಯಿಂದ ಗದಗಿನವರೆಗೆ, ಕಾರ್ಯಪ್ಪ ಸರ್ಕಲ್ವರೆಗೆ ಏನು ಮೀಡಿಯನ್ ಮಧ್ಯದಲ್ಲಿ ಏನು ರಸ್ತೆ ಇರ್ತದಲ್ಲ, ಅದನ್ನು ಕ್ಲೀನ್ ಮಾಡಿ ಅಲ್ಲೇ ಗಿಡಗಳನ್ನು ನೆಟ್ಟು ಅದನ್ನು ಮೇಂಟೈನ್ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಕ್ಲೀನಿಂಗ್ ವರ್ಕು ಅದನ್ನು ಮಾಡಿಸಿದ್ದೀವಿ. ಎರಡನೇದು ಬಹಳ ಮುಖ್ಯವಾಗಿ ಇವತ್ತಿನ ದಿವಸ ತಮಗೆಲ್ಲ ಕರೆಸಿರುವಂತಹ ವಿಶೇಷ ಕಾರ್ಯಕ್ರಮ ಅಂದರೆ, ನಾವು ಈ ಶಾಲೆ ಮಟ್ಟದಲ್ಲಿ ರಸಪ್ರಶ್ನೆ ಒಂದು ಕಾಂಪಿಟೇಷನನ್ನು ನಾವು ಏರ್ಪಾಡು ಮಾಡ್ತಾ ಇದ್ದೀವಿ. ಸುಮಾರು 138 ಹೈಸ್ಕೂಲ್ಗಳಿವೆ Gadag ತಾಲೂಕಿನಲ್ಲಿ. ಅದರಲ್ಲಿ ಅರ್ಧದಷ್ಟು ಶಹರದಲ್ಲಿ, ಇನ್ನು ಅರ್ಧದಷ್ಟು ಗ್ರಾಮೀಣ ಭಾಗದಲ್ಲಿವೆ. ಈ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಶಾಲೆಗಳಿಗೆ ಮತ್ತು ಈ ಶಹರದಲ್ಲಿರ್ತಕ್ಕಂಥ ಶಾಲೆಗಳ ಮಕ್ಕಳಿಗೆ 8ನೇ ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಈ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ದೀವಿ. ಮೊದಲನೇ ಹಂತದಲ್ಲಿ 10ನೇ ತಾರೀಕು ನಾಳೆ ದಿವಸ ಶಾಲೆ ಮಟ್ಟದಲ್ಲಿ ಪ್ರತಿ ಶಾಲೆಯಲ್ಲಿ ಕೂಡ ನಾವು ಒಂದು ರಸಪ್ರಶ್ನೆಗಳ ಕ್ವಶನ್ ಪೇಪರನ್ನು ನಾವು ಕಳಿಸ್ತೀವಿ. ಆ 138 ಶಾಲೆಯಲ್ಲಿ ಸುಮಾರು 13,500 ಮಕ್ಕಳು ಪಾಲ್ಗೊಳ್ತಾ ಇದ್ದಾರೆ, 13,500 ಸ್ಟೂಡೆಂಟ್ಸ್. ಅಲ್ಲಿ ನಾವೇನು ಪ್ರಶ್ನೆ ಪತ್ರಿಕೆ ಕಳಿಸ್ತೀವಿ, ಅವರು 20 ಪ್ರಶ್ನೆಗಳಿರ್ತಾವೆ, ಅದನ್ನು 25 ನಿಮಿಷದಲ್ಲಿ ಸಾಲ್ವ್ ಮಾಡಬೇಕು. ಪ್ರತಿಯೊಂದು ಶಾಲೆಯಿಂದ ಯಾರು ಹೆಚ್ಚಿನ ಅಂಕಗಳನ್ನು ಗಳಿಸ್ತಾರ ಅದರಲ್ಲಿ 5 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ನಮಗೆ ಲೀಸ್ಟ್ ಕಳಿಸ್ತಾರೆ ಅವರು ಈ 138 ಶಾಲೆಗಳಿಂದ. ಆಮೇಲೆ 17ನೇ ತಾರೀಕಿನಂದು ಆ ಏನು 5 ಜನ ಇರ್ತಾರೆ ವಿದ್ಯಾರ್ಥಿಗಳು, ಒಂದೊಂದು ಕ್ಲಾಸಿಗೆ 5 ಜನ, 5 ವಿದ್ಯಾರ್ಥಿಗಳು. ಸೊ 2 ಕ್ಲಾಸ್ ಅಂದರೆ ಒಂದು ಶಾಲೆಯಿಂದ 10 ವಿದ್ಯಾರ್ಥಿಗಳು, ಸುಮಾರು 1380 ಪ್ಲಸ್ ಮಕ್ಕಳು. ಯಾಕೆ ನಾ ಪ್ಲಸ್ ಅಂತ ಹೇಳ್ತೇನೆ ಅಂದರೆ, ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಸೇಮ್ ಮಾರ್ಕ್ಸ್ ತೊಗೊಂಡಿರ್ತಾರೆ. ಅಂಥವ್ರನ್ನೂ ಕೂಡಿಸಿಕೊಂಡು ನಾವು ಒಂದು ಶಾಲೆಯಲ್ಲಿ ಈ 20ರಲ್ಲಿ 18 ಮಾರ್ಕ್ಸ್ ಇಬ್ಬರು ತೊಗೊಂಡಿದ್ರೆ ಅವರಿಗೆ ನಾವು ಇಬ್ಬರು ಟಾಪರ್ ಅಂತ ತಿಳ್ಕೊಂಡು ಮಾಡ್ಬೇಕಾಗ್ತದೆ. ಸೊ 1380 ಪ್ಲಸ್ ವಿದ್ಯಾರ್ಥಿಗಳು ಇಲ್ಲೇ ಈ ಒಂದು ಪ್ರಾಂಗಣದಲ್ಲಿ ಬಂದು ಇಲ್ಲಿ ನಾವು ಅವರಿಗೆ ರಸಪ್ರಶ್ನೆ ಇದನ್ನು ಇಲ್ಲಿ ಕಂಡಕ್ಟ್ ಮಾಡ್ತೀವಿ ನಾವು. ಇದನ್ನೆಲ್ಲ ಬೆಳಗಾಮದ ವಿನೋದ್ ದೇಶಪಾಂಡೆ ಅವರ ಒಂದು ಟೀಮ್ನವರು ಬಂದ್ಬಿಟ್ಟು ಇದನ್ನು ಎಲ್ಲ ನಡೆಸಿಕೊಡ್ತಾ ಇದ್ದಾರೆ. 1380 ಪ್ಲಸ್ ಮಕ್ಕಳದು ಕ್ವಿಜ್ ರಸಪ್ರಶ್ನೆ ಇಲ್ಲಿ ಕಾರ್ಯಕ್ರಮ ಮಾಡಿ ಅದರಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ 120 ವಿದ್ಯಾರ್ಥಿಗಳನ್ನು ನಾವು ಆರಿಸ್ತೀವಿ. 60 8ನೇ ತರಗತಿ ವಿದ್ಯಾರ್ಥಿಗಳು, 60 9ನೇ ತರಗತಿ ವಿದ್ಯಾರ್ಥಿಗಳನ್ನ. ಇಲ್ಲಿ ರಸಪ್ರಶ್ನೆಗಳಂದರೆ ಎಲ್ಲ ಮಾರ್ಕ್ ಮಾಡೋದು, ಬರೆಯೋದು, ಎಲ್ಲ ಮಲ್ಟಿಪಲ್ ಚಾಯ್ಸ್ ಇರ್ತದೆ, ABCD, ಅದರಲ್ಲಿ ಯಾವುದು ಕರೆಕ್ಟ್ ಇದೆ ಅದನ್ನು ಮಾರ್ಕ್ ಮಾಡ್ಬೇಕಂತ ತಿಳ್ಕೊಂಡು ಅವತ್ತಿನ ದಿವಸ ವಿದ್ಯಾರ್ಥಿಗಳ ಹಳ್ಳಿಯಿಂದ ಬರಬೇಕು. ಅವ್ರಿಗೆ ನಮ್ಮ ಮುಳುಗುನ್ನಾಕ ಮತ್ತು ಬಸ್ ಸ್ಟ್ಯಾಂಡ್ನಿಂದ, ಓಲ್ಡ್ ಬಸ್ ಸ್ಟ್ಯಾಂಡ್ನಿಂದ ನಾವು ಏನು ಪ್ರೈವೇಟ್ schools ಬಸ್ ಇರ್ತಾವಲ್ಲ, ಆ ಬಸ್ ಅರೇಂಜ್ಮೆಂಟ್ ಕೂಡ ನಾವು ಮಾಡಿದ್ದೀವಿ. ಅಂದರೆ ಆ ವಿದ್ಯಾರ್ಥಿಗಳ, ಹಳ್ಳಿ ವಿದ್ಯಾರ್ಥಿಗಳಿಗೆ ಇಲ್ಲಿಗೆ ಬರೋದಕ್ಕೆ ತೊಂದರೆ ಆಗಬಾರ್ದು ಅಂಥೇಳಿ ಬಿಡೋ ಕೆಲಸನೂ ನಾವು ಆ ಬಸ್ನಿಂದಲೇ ಮಾಡ್ತೀವಿ. ಸೊ ಅದು ಸುಮಾರು 9:30ಗೆ ನಾವು ಇನಾಗ್ರೇಷನ್ ಮಾಡಿಬಿಟ್ಟು 10:30 11ರಿಂದ ಆ ರಸಪ್ರಶ್ನೆ ಕಾರ್ಯಕ್ರಮ ಪ್ರಾರಂಭ ಮಾಡಿ ಅದರಲ್ಲಿ ನಾವೇನು ಮಾಡ್ತೀವಿ, ಅದು ಕೂಡ ರೈಟಿಂಗೇ. ಅದರಲ್ಲಿ ಸುಮಾರು 120 ವಿದ್ಯಾರ್ಥಿಗಳನ್ನು ನಾವು ಆಯ್ಕೆ ಮಾಡ್ತೀವಿ. ಆ 120 ವಿದ್ಯಾರ್ಥಿಗಳ ಹೇಗೆ ಅಂತಂದರೆ ಒಂದು ಶಾಲೆಯಿಂದ 5 ವಿದ್ಯಾರ್ಥಿಗಳಲ್ಲ, ಒಂದು ಶಾಲೆಯಿಂದ ಮ್ಯಾಕ್ಸಿಮಮ್ 2 ವಿದ್ಯಾರ್ಥಿಗಳನ್ನ ಅಷ್ಟೇ ಆಯ್ಕೆ ಮಾಡ್ತೀವಿ ನಾವು. ಒಂದೇ ಸ್ಕೂಲ್ನಿಂದ 5 ವಿದ್ಯಾರ್ಥಿಗಳು ಬರಬಾರ್ದು. ಸೊ ಆ 120 ಮಕ್ಕಳಲ್ಲಿ ನಾವು ಮತ್ತು ಅಲ್ಲಿ ಏನು ಮಾಡ್ತದೆ, ನಾವು ಓರಲ್ಲು ಮತ್ತು ರಿಟರ್ನ್ ಎಲ್ಲ ನಾವು ಮಾಡ್ಬೋದು. ಅಲ್ಲಿ ಕ್ವಶನ್ಸ್ ಕೇಳೋದು, ಟಿವಿಯಲ್ಲಿ ತಾವೆಲ್ಲ ನೋಡ್ತೀರಲ್ಲ, ಟಾಟಾ ಕ್ಯೂಬು ಅದೆಲ್ಲ ಮಾಡ್ತಾರಲ್ಲ, ಆ ರೀತಿ ಇದೇ ಪ್ರಾಂಗಣದಲ್ಲಿ ಅದನ್ನು ಮಾಡ್ತೀವಿ. ಮಾಡಿ ಅದರಲ್ಲಿ ನಾವೇನು ಮಾಡ್ತೀವಿ, ಟಾಪ್ 1, 2, 3 ಎರಡು ಕ್ಲಾಸ್ನಿಂದ, ಆಮೇಲೆ ಅದಲ್ಲದೆ 2 ಕನ್ಸೋಲೇಷನ್ ಪ್ರೈಸ್ ಇರ್ತದೆ. ಅದು ಅಲ್ಲದೆ ಈಗ ಏನಾಗ್ತದೆ, ಪ್ರೈವೇಟ್ ಸ್ಕೂಲ್ನವ್ರಿಗೂ ಇರ್ತದೆ, ಇದು ಗೌರ್ಮೆಂಟ್ ಸ್ಕೂಲ್ನವ್ರಿಗೂ ಇರ್ತದೆ. ಸೊ ಪ್ರೈವೇಟ್ ಸ್ಕೂಲ್ನವರು ಇಮಿಡಿಯೇಟ್ಲಿ 1, 2, 3 ಬರೋ ಚಾನ್ಸಸ್ ಇರ್ತದೆ. ಸೊ ಆವಾಗ ಹಳ್ಳಿ ವಿದ್ಯಾರ್ಥಿಗಳಿಗೆ ಅದು ಆಗಬಾರ್ದು, ನುಕ್ಸಾನ ಆಗಬಾರ್ದು ಅಂತ ತಿಳ್ಕೊಂಡು ನಾವು ಇನ್ನು 6 ಕನ್ಸೋಲೇಷನ್ ಪ್ರೈಸಸ್ ಕೂಡ ಆ ಹಳ್ಳಿ ವಿದ್ಯಾರ್ಥಿಗಳ ಒಳಗನ ನಾವು ಅದನ್ನು ಕೊಡ್ತೀವಿ. ಮೊದಲನೇ ಪ್ರೈಸು 5,000, ಎರಡನೇದ್ದು 3,000, ಮೂರನೇದ್ದು 2,000, ಪ್ಲಸ್ ಅವರಿಗೆ ಮೆಡಲ್ ಕೊಡ್ತೀವಿ, ಪ್ಲಸ್ ಪೆನ್ ಕೂಡ ಕೊಡ್ತೀವಿ. ಆಮೇಲೆ ಇದು 17ನೇ ತಾರೀಕಿಗೆ ಇಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮ. ಅವ್ರಿಗೆ ಬಂದಿರ್ತಾರೆ ವಿದ್ಯಾರ್ಥಿಗಳು, ಭಾಳ ಸುಮಾರು ಒಂದು 4-5 ತಾಸು ಮೇಲೆ ಆಗ್ತದೆ. ಅದಕ್ಕೆ ಬಂದ ತಕ್ಷಣ ಅವ್ರಿಗೆ ಉಪಹಾರ ಮತ್ತು ಮುಗಿದ ಮೇಲೆ ಒಂದು ಲಘು ಆಹಾರದ ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ. ಇದಾದ ಮೇಲೆ 120 ವಿದ್ಯಾರ್ಥಿಗಳನ್ನ ಏನು ನಾವು ಸೆಲೆಕ್ಟ್ ಮಾಡ್ತೀವಿ. 24 ಜನವರಿ ಎಂದು ಅದು ಫೈನಲ್ ಎಕ್ಸಾಮ್ ಫೈನಲ್ ಆಗ್ತದೆ. 120 ವಿದ್ಯಾರ್ಥಿಗಳು ಇರ್ತಾರೆ ಅದರೊಳಗೆ. ಈಗಾಗಲೇ ಹೇಳಿದ್ನಲ್ಲ ನಾನು, 1, 2, 3 ಪ್ಲಸ್ 2 ಕನ್ಸೋಲೇಷನ್ ಪ್ಲಸ್ 6 ಕನ್ಸೋಲೇಷನ್ ಪ್ರೈಸಸ್ಸು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ. ಇದನ್ನು ಪ್ರತಿ ವರ್ಷವೂ ನಾವು ಮಾಡಬೇಕು ಅಂತ ತಿಳ್ಕೊಂಡು, ಅಂದರೆ ವಿದ್ಯಾರ್ಥಿಗಳಲ್ಲಿ ಒಂದು ಈ ರಸಪ್ರಶ್ನೆ ಏನದಲ್ಲ, ಹೆಚ್ಚಾಗಿ ಇದು ಮ್ಯಾಥಮೆಟಿಕ್ಸ್ ಬೇಸ್ಡ್ ಕ್ವಶನ್ಸ್ ಇರ್ತಾವೆ, ಗಣಿತದ ಕ್ವಶನ್ಸ್ ಇರ್ತಾವೆ. ಇದಾದ ಮೇಲೆ ನಾವು ಸೈನ್ಸ್ ಬಗ್ಗೆ, ವಿಜ್ಞಾನದ ಬಗ್ಗೆನೂ ಮಾಡ್ಬೇಕು ಅಂತ ತಿಳ್ಕೊಂಡು ನಮ್ಮದು ವಿಚಾರ ಅದ. ಸೊ ಇದರಿಂದ ವಿದ್ಯಾರ್ಥಿಗಳಲ್ಲಿ ಮುಂದೆ ಏನು ಸ್ಪರ್ಧಾತ್ಮಕ ಪರೀಕ್ಷೆಗಳು ಏನು ಬರ್ತಾವೆ, ಅಲ್ಲಿ ಗಿವನ್ ಟೈಮ್ದೊಳಗೆ ಅದನ್ನು ಕಂಪ್ಲೀಟ್ ಮಾಡ್ಬೇಕಂತಲ್ಲ ಕೊಡಬೇಕು. ಅಂತಹ ಒಂದು ಕಲೆಯನ್ನು ಕಲೀಲಿಕ್ಕೆ ಅನುಕೂಲ ಆಗ್ತದೆ. ಈ ರೀತಿ ರಸಪ್ರಶ್ನೆಗಳನ್ನ ಪ್ರತಿ ತಿಂಗಳೂ ತಮ್ಮ ಶಾಲೆಯಲ್ಲಿ, ಅಲ್ಲಿ ಗ್ರಾಮೀಣ ಇರ್ಬೋದು, ಶಹರ ಇರ್ಬೋದು, ರಸಪ್ರಶ್ನೆಗಳನ್ನು ಪ್ರತಿ ತಿಂಗಳ ನೀವು ಕಂಡಕ್ಟ್ ಮಾಡಿರಿ ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ನಾವು ಶಾಲೆಯವ್ರ ಜೊತೆಗೆ ಹಂಚಿಕೊಂಡು ಪ್ರತಿ ತಿಂಗಳ ನಾವು ಅವರಿಗೆ ಬೇಕಾದ ಕ್ವಶನ್ ಬ್ಯಾಂಕು ಕೊಡ್ತೀವಿ. ಅದು ಏನದ ಆನ್ಲೈನ್ ಮೇಲೆ ನಾವು ಕೊಡ್ಬೋದು, ಅದಕ್ಕೆ ಯಾವುದೇ ವಿಶೇಷವಾದಂಥ ಖರ್ಚು ಇರುವುದಿಲ್ಲ. ಅವರು ಅದನ್ನು ಕಂಡಕ್ಟ್ ಮಾಡಿ ಅದನ್ನು ವರ್ಷಕ್ಕೊಮ್ಮೆ ನಾವೇನು ಮಾಡ್ತೀವಿ, ಅದರೊಳಗೆ ಸೆಲೆಕ್ಷನ್ ಆಗಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ವಿಚಾರವನ್ನು ನಾವು ಮಾಡಿಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
RISE of News, Gadag.